ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ದೇಶದಲ್ಲಿ ವರ್ಷಕ್ಕೊಂದ್ಸಾರಿ ಯಾವುದೇ ಒಂದು ಹುಡುಗಿಯ ಮೇಲೆ ರೇಪ್ ಮತ್ತು ಮರ್ಡರ್ ಆಗಿ ಅದು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನ್ಯೂಸ್ ಆಗಿ ಜನ ನ್ಯಾಯಕ್ಕೋಸ್ಕರ ಪ್ರೊಟೆಸ್ಟ್ ಮಾಡಿ ಕ್ಯಾಂಡಲ್ ಮಾರ್ಚ್ ಮಾಡಿ ಕೊನೆಗೆ ನ್ಯಾಯ ಸಿಗದೆ ಬೇಸತ್ತು ಮರೆತು ಬಿಡ್ತಾರೆ. ಇದೀಗ ಕಲ್ಕತ್ತಾದಲ್ಲಿ ಕೂಡ ಅದೇ ರೀತಿಯ ಒಂದು ಭಯಾನಕವಾದ ರೇಪ್ ಮತ್ತು ಮರ್ಡರ್ ಕೇಸ್ ನಡೆದಿರುವುದು ತಮಗೆಲ್ಲರಿಗೂ ಗೊತ್ತೇ ಇದೆ. ಕೋಲ್ಕತ್ತಾದ ಆರ್ ಜಿ ಕೆ ಮೆಡಿಕಲ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಡಾಕ್ಟರ್ ಒಬ್ಬರ ರೇಪ್ ಮತ್ತು ಮರ್ಡರ್ ಆಗಿದೆ. ಕೋಲ್ಕತ್ತಾದಲ್ಲಿ ನಡೆದ ಈ ರೇಪ್ ಮರ್ಡರ್ ಕೇಸ್ ಏನಿದೆ, ಎಕ್ಸಾಕ್ಟ್ಲಿ ಧರ್ಮಸ್ಥಳದಲ್ಲಿ ನಡೆದಂತಹ ಸೌಜನ್ಯ ರೇಪ್ ಮರ್ಡರ್ ಕೇಸ್ ತರನೇ ಕಾಣ್ತಾ ಇದೆ. ಇದು ಎಕ್ಸಾಕ್ಟ್ಲಿ ಅದೇ ಕೇಸ್ ತರ ಯಾಕೆ ಕಾಣ್ತಾ ಇದೆ ಅಂತ ಹೇಳಿ ನಾನು ನಿಮಗೆ ಕೊನೆಗೆ ಹೇಳ್ತೇನೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ ತಿಳ್ಕೊಳ್ಳಿ. ಆ ದಿನ ರಾತ್ರಿ ಆರ್ ಜಿ ಕೆ ಮೆಡಿಕಲ್ ಕಾಲೇಜಲ್ಲಿ ಏನಾಯ್ತು, ಅಸಿಸ್ಟೆಂಟ್ ಡಾಕ್ಟರ ರೇಪ್ ಮತ್ತು ಮರ್ಡರ್ ಹೇಗಾಯ್ತು ಅನ್ನೋದನ್ನ ನಿಮಗೆ ಹೇಳ್ತೇನೆ. ನಾವು ಹಾಸ್ಪಿಟಲ್ಗೆ ಹೋದಾಗ ಎಲ್ಲರೂ ನೋಡೇ ಇರ್ತೀವಿ, ಪಿ ಜಿ ಡಾಕ್ಟರ್ಗಳು, ಅಸಿಸ್ಟೆಂಟ್ ಡಾಕ್ಟರ್ಗಳು, ನರ್ಸ್ಗಳು ಎಲ್ಲ ನಮ್ಮ ಸೇವೆಯಲ್ಲಿ ನಿರತರಾಗಿರ್ತಾರೆ. ನೈಟ್ ಡ್ಯೂಟಿಯಲ್ಲಿದ್ದಂತಹ ಅಸಿಸ್ಟೆಂಟ್ ಡಾಕ್ಟರ್ ಮತ್ತು ಅವರ ಟೀಮ್ ಎಮರ್ಜೆನ್ಸಿ ಕೇಸ್ ಇಲ್ಲದ ಕಾರಣ ಡಿನ್ನರ್ ಮಾಡಲು ಮತ್ತು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳಲು ಸೆಮಿನಾರ್ ಹಾಲ್ಗೆ ಹೋಗ್ತಾರೆ. ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಆರಾಮಾಗಿ ಹರಟೆ ಹೊಡಿತಾರೆ. ಅದಾದ ನಂತರ ಅವರ ಜೊತೆ ಇದ್ದ ನಾಲ್ಕೈದು ಟ್ರೈನಿ ಡಾಕ್ಟರ್ಸ್ಗಳಿದ್ದಾರೆ. ನನಗನ್ಸುತ್ತೆ ಇವರು ಆ ಗ್ರೂಪಲ್ಲಿ ಸೀನಿಯರ್ ಡಾಕ್ಟರ್ ಇರ್ಬೋದು. ಅವರ ಜೊತೆ ಇದ್ದ ಟ್ರೈನಿ ಡಾಕ್ಟರ್ಸ್ಗಳೇನಿದ್ದಾರೆ ಅವರೆಲ್ಲ ತಮ್ಮ ತಮ್ಮ ಡ್ಯೂಟಿಗೆ ಹೊರಡ್ತಾರೆ. ಹೀಗೆ ಅಷ್ಟು ಎಮರ್ಜೆನ್ಸಿ ಕೇಸ್ ಇಲ್ಲದ ಕಾರಣ ಸ್ವಲ್ಪ ಹೊತ್ತು ಅಲ್ಲೇ ರಿಲ್ಯಾಕ್ಸ್ ಮಾಡ್ತಾರೆ, ಅಲ್ಲಿ ಟಿವಿ ನೋಡ್ಕೊಂಡಿರ್ತಾರೆ. ಅವರು ಅಲ್ಲೇ ನಿದ್ದೆಗೆ ಜಾರುತ್ತಾರೆ. ಅದಾಗಿ ಸ್ವಲ್ಪ ಹೊತ್ತಿನ ನಂತರ ಒಬ್ಬ ಟ್ರೈನಿ ಡಾಕ್ಟರ್ ಬಂದು ಆಕೆಯನ್ನು ಎಬ್ಬಿಸಿ ಯಾವುದೋ ಒಂದು ಪೇಷಂಟ್ನ ರಿಪೋರ್ಟ್ ಅನ್ನು ತೋರಿಸಿ ಅದರ ಬಗ್ಗೆ ಡಿಸ್ಕಸ್ ಮಾಡ್ತಾನೆ. ಆ ಪೇಷಂಟ್ಸ್ಗೆ ಬೇಗ ಸಜೆಷನ್ ಕೊಟ್ಟು ಆಕೆ ಮತ್ತೆ ಅಲ್ಲೇ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳಿ ಅಲ್ಲೇ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಏಳುವರೆ ಗಂಟೆಗೆ ಎದ್ದು ನೋಡಿದಾಗ ಆ ಸೆಮಿನಾರ್ ಹಾಲಲ್ಲಿ ಆ ಡಾಕ್ಟರ್ ಅರೆನಗ್ನ ಸ್ಥಿತಿಯಲ್ಲಿ ಮೈ ತುಂಬ ರಕ್ತ, ಕಣ್ಣಲ್ಲಿ ರಕ್ತ, ಪ್ರೈವೇಟ್ ಪಾರ್ಟ್ಗಳಲ್ಲಿ ರಕ್ತ, ಎಲ್ಲ ಕಡೆ ರಕ್ತ ತುಂಬಿ ಸತ್ತೋಗಿರ್ತಾರೆ. ಹೇಗಿದೆ ನೋಡಿ ಟ್ರಾಜಿಡಿ. ಮೊದಲನೇ ದಿನ ಎಲ್ಲರೂ ಕುತ್ಕೊಂಡು ಹರಟೆ ಹೊಡಿತಾರೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ನೋಡಿದಾಗ ನಮ್ಮ ಜೊತೆನೇ ಇದ್ದ ಕಲೀಗೊಬ್ಬರು ಮರ್ಡರ್ ಆಗಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ. ಆಸ್ ಯೂಶುವಲ್ ಸ್ಥಳಕ್ಕೆ ಪೊಲೀಸ್ ಮತ್ತು ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಬರುತ್ತೆ. ಬಂದು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂಬತ್ತು ಒಂಬತ್ತುವರೆ ಗಂಟೆಗೆ ಆ ಹುಡುಗಿಯ ತಂದೆ ತಾಯಿ ಮನೆಗೆ ಒಂದು ಕಾಲ್ ಬರುತ್ತೆ. ಹಾಸ್ಪಿಟಲ್ ಸೂಪರಿಂಟೆಂಡೆಂಟ್ ಏನಿದ್ದಾರೆ ಅವರು ಹುಡುಗಿಯ ತಂದೆ ತಾಯಿಯವರಿಗೆ ಕಾಲ್ ಮಾಡಿ, ನೀವು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಬರಬೇಕು, ನಿಮ್ಮ ಮಗಳು ಎಮರ್ಜೆನ್ಸಿ ಅಂದರೆ ತುಂಬ ಸೀರಿಯಸ್ ಆಗಿದ್ದಾರೆ, ಬೇಗ ಬನ್ನಿ ಅಂತ ಹೇಳಿ ಒಂದು ಕಾಲ್ ಬರುತ್ತೆ. ಅದಾಗಿ ಒಂದು ಐದು ನಿಮಿಷಕ್ಕೆ ಮತ್ತೊಮ್ಮೆ ಒಂದು ಕಾಲ್ ಬರುತ್ತೆ ಅವರಿಂದ, ಸೂಪರಿಂಟೆಂಡೆಂಟಿಂದ. ಆವಾಗ ಅವರೇನು ಹೇಳ್ತಾರೆ, ನಿಮ್ಮ ಹುಡುಗಿ ಸುಸೈಡ್ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಬದುಕಿಲ್ಲ, ಬೇಗ ಬನ್ನಿ ಅಂತ ಹೇಳಿ. ತಂದೆ ತಾಯಿ ಪ್ಯಾನಿಕ್ ಆಗ್ತಾರೆ. ಅವರು ಅವರ ನೇಬರನ್ನು ಕರ್ಕೊಂಡು ಬಂದು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಬರ್ತಾರೆ. ಹಾಸ್ಪಿಟಲಲ್ಲಿ ಅವರಿಗೆ ಮೂರರಿಂದ ನಾಲ್ಕು ಗಂಟೆ ಹೊರಗಡೆ ವೇಟ್ ಮಾಡಿಸಲಾಗುವುದು.
हमको तीन घंटा खड़े रखा।
ಇಮ್ಯಾಜಿನ್ ಮಾಡ್ಕೊಳ್ಳಿ, ತಮ್ಮ ಮಗಳು ಸುಸೈಡ್ ಮಾಡ್ಕೊಂಡಿದ್ದಾಳೆ ಅನ್ನೋ ನ್ಯೂಸ್ ತಂದೆ ತಾಯಿಯವರಿಗೆ ಗೊತ್ತಾಗಿದೆ. ತಮ್ಮ ಮಗಳ ಪಾರ್ಥಿವ ಶರೀರ ಒಳಗಡೆ ಇದೆ ಎಂದು ತಂದೆ ತಾಯಿ ಗೊತ್ತಿದೆ. ಆದರೂ ತಂದೆ ತಾಯಿಯವರನ್ನು ಮೂರರಿಂದ ನಾಲ್ಕು ಗಂಟೆ ಹೊರಗಡೆ ವೇಟ್ ಮಾಡಿಸಲಾಗುವುದು. ಅವರಿಗೆ ಮಗಳ ಶವವನ್ನು ನೋಡಲು ಬಿಡಲಾಗುವುದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಹಾಸ್ಪಿಟಲ್ ಸೂಪರಿಂಟೆಂಡೆಂಟ್ ಬಂದು ತಂದೆ ಮತ್ತು ತಾಯಿಯವರಿಗೆ ಹೇಳ್ತಾರೆ, ನೀವು ಮಗಳ ಶವವನ್ನು ಐದು ನಿಮಿಷ ನೋಡ್ಬೋದು, ಏನಾದರೂ ಫೋಟೋಗ್ರಾಫ್ಸ್ ತಗೊಳ್ಳಿದ್ರೆ ತೆಗೆದುಕೊಳ್ಳಬಹುದು ಎಂದು. ಅರೆನಗ್ನವಾಗಿ ರಕ್ತದ ಮಡುವಿನಲ್ಲಿ ಬಿದ್ದಂತಹ ತಮ್ಮ ಮಗಳ ಸ್ಥಿತಿಯನ್ನು ನೋಡಿದರೆ ಯಾವ ತಂದೆ ತಾಯಿ ಕೂಡ ಹೇಗಿರ್ತಾರೆ, ಹೇಗಿರ್ಬೋದು? ಆನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸಿ ಸಿ ಟಿವಿ ಕ್ಯಾಮೆರಾಗಳನ್ನ ಚೆಕ್ ಮಾಡ್ತಾರೆ. ಆದ್ರೆ ಅಲ್ಲಿ ಸೆಮಿನಾರ್ ಹಾಲ್ ಅಲ್ಲಿ ಸಿ ಸಿ ಟಿವಿ ಕ್ಯಾಮೆರಾನೇ ಇರ್ಲಿಲ್ವಂತೆ. ಒಂದು ದೊಡ್ಡ ಹಾಸ್ಪಿಟಲ್, ಆ ದೊಡ್ಡ ಹಾಸ್ಪಿಟಲ್ ಅಲ್ಲೂ ಸೆಮಿನಾರ್ ಹಾಲ್, ಆ ಸೆಮಿನಾರ್ ಹಾಲ್ ಅಲ್ಲಿ ಸಿ ಸಿ ಟಿವಿ ಕ್ಯಾಮೆರಾ ಇರುವಂತೆ. ಇದು ನಾವು ನಂಬಬೇಕಲ್ವಾ? ಹುಡುಗಿಯ ಜೊತೆ ಇದ್ದ ಅವರ ಫ್ರೆಂಡ್ಸ್ಗಳು, ಅವರ ಕೋ ಕಲೀಗ್ಸ್ಗಳೇನಿದ್ದಾರೆ ಅವರನ್ನೆಲ್ಲ ಪೊಲೀಸರು ತನಿಖೆ ಮಾಡ್ತಾರೆ. ಅವರನ್ನು ತನಿಖೆ ಮಾಡಿದಾಗ ಅವರಿಗೆ ಯಾವುದೇ ರೀತಿಯ ಕ್ಲೂ ಅಲ್ಲಿ ಸಿಗಲ್ಲ. ಅಂದ್ರೆ ಅವರೆಲ್ಲರೂ ಒಂದೇ ರೀತಿಯ ಆನ್ಸರ್ಗಳನ್ನು ಕೊಡ್ತಾ ಇರ್ತಾರೆ. ಅಂದ್ರೆ ಅವರು ತಪ್ಪಿತಸ್ಥರು ಅಂತ ತೋರಿಸಿಕೊಳ್ಳುವಂತಹ ಯಾವುದೇ ರೀತಿಯ ಕ್ಲೂ ಅಲ್ಲಿ ಕಾಣುದಿಲ್ಲ ಅವರಿಗೆ. ಸೆಮಿನಾರ್ ಹಾಲ್ನ ಹೊರಗಡೆ ಸಿ ಸಿ ಟಿವಿ ಕ್ಯಾಮೆರಾ ಇರುತ್ತೆ. ಆ ಸಿ ಸಿ ಟಿವಿ ಕ್ಯಾಮೆರಾವನ್ನು ಚೆಕ್ ಮಾಡಿದಾಗ ಅಲ್ಲೊಬ್ಬ ಶಾರ್ಟ್ ಮತ್ತು ಬನಿಯಾನ್ ಧರಿಸಿದಂತ ಒಬ್ಬ ವ್ಯಕ್ತಿ ನಿಂತಿರುವುದು ಕಾಣುತ್ತೆ. ಸಿ ಸಿ ಟಿವಿ ಕ್ಯಾಮೆರಾದಲ್ಲಿ ಸೆರೆಯಾದಂತಹ ದೃಶ್ಯದಲ್ಲಿ ಶಾರ್ಟ್ಸ್ ಮತ್ತು ಬನಿಯಾನ್ ಹಾಕಿದ ವ್ಯಕ್ತಿ ಹನ್ನೊಂದು ಗಂಟೆಗೆ ಒಳಗೆ ಬಂದು ಹೊರಗೆ ಹೋಗ್ತಾನೆ. ಆಮೇಲೆ ನಾಲ್ಕು ಗಂಟೆಗೆ ಮತ್ತೊಂದು ಸಾರ್ತಿ ಒಳಗೆ ಬಂದು ಹೊರಗೆ ಹೋಗ್ತಾನೆ. ಈ ವ್ಯಕ್ತಿ ಯಾರು? ಈ ವ್ಯಕ್ತಿಯ ಹೆಸರು ಸಂಜಯ್ ರಾಯ್. ಇವನು ಪೊಲೀಸರಿಗೆ ಮಾಹಿತಿದಾರನಾಗಿ ಕೆಲಸ ಮಾಡುತ್ತಿದ್ದ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವು ಮಾಹಿತಿದಾರರಿರ್ತಾರೆ. ಅವರು ಸುತ್ತಮುತ್ತ ಏರಿಯಾಗಳಲ್ಲಿ ನಡೆಯುವಂತಹ ವಿಷಯಗಳನ್ನಾಗಿರ್ಬೋದು ಅಥವಾ ಯಾವುದೇ ರೀತಿಯ ಅವಘಡಗಳಾದಾಗ ಪೊಲೀಸರಿಗೆ ಹೆಲ್ಪ್ ಮಾಡುವಂತ ಕೆಲಸವನ್ನು ಮಾಡುತ್ತಾರೆ. ಅದೇ ರೀತಿ ಈ ಸುಜಯ್ ರಾಯ್ ಕೂಡ ಪೊಲೀಸರ ಮಾಹಿತಿದಾರನಾಗಿ ಕೆಲಸ ಮಾಡ್ತಿರ್ತಾನೆ. ಸಿಸಿಟಿವಿ ಕ್ಯಾಮೆರಾದ ವಿಜುವಲ್ಸ್ ಅನ್ನು ನೋಡಿದಾಗ ಸಂಜಯ್ ರಾಯ್ ಹನ್ನೊಂದು ಗಂಟೆಗೆ ಹೊರಗೆ ಹೋಗಿ ಒಳಗೆ ಬಂದಾಗ ಅವನ ಕುತ್ತಿಗೆಯಲ್ಲಿ ವೈರ್ಲೆಸ್ ಏರ್ಫೋನ್ ಇರುತ್ತೆ. ಆದ್ರೆ ನಾಲ್ಕು ಗಂಟೆಗೆ ಅವನು ಹೊರಗೆ ಹೋದಾಗ ಆ ವೈರ್ಲೆಸ್ ಏರ್ಫೋನ್ ಇರುವುದಿಲ್ಲ. ಸಿಸಿಟಿವಿ ಆಧಾರದ ಮೇಲೆ ಸಂಜಯ್ ರಾಯನ್ನು ಪೊಲೀಸರು ಬಂಧಿಸುತ್ತಾರೆ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ವೈರ್ಲೆಸ್ ಏರ್ಫೋನ್ ಬಗ್ಗೆ ಸಂಜಯ್ ರಾಯ್ ಹತ್ರ ಮಾಹಿತಿ ಕಲೆ ಹಾಕ್ತಾರೆ. ಆಗ ಏರ್ಫೋನ್ ಕಳೆದು ಹೋಗಿದೆ ಅಂತ ಹೇಳಿ ಸಂಜಯ್ ರಾಯ್ ಹೇಳ್ತಾನೆ. ಪೊಲೀಸರು ಸಂಜಯ್ ರಾಯ್ನ ಮೊಬೈಲ್ ಅನ್ನು ಚೆಕ್ ಮಾಡಿ ವೈಫೈ ಅನ್ನು ಆನ್ ಮಾಡಿದಾಗ ವೈಫೈ ಡೈರೆಕ್ಟ್ ಆಗಿ ಏರ್ಫೋನ್ಗೆ ಕನೆಕ್ಟ್ ಆಗುತ್ತೆ. ಆ ಏರ್ಫೋನ್ ಅನ್ನು ಹುಡುಕೊಂಡು ಹೋದಾಗ ಸೆಮಿನಾರ್ ಹಾಲ್ ಅಲ್ಲಿ ಸಿಗುತ್ತೆ. ಮತ್ತೆ ಡೀಪ್ ಆಗಿ ಇಂಟರೋಗೇಷನ್ ಮಾಡಿದಾಗ ಸಂಜಯ್ ರಾಯ್ ಮಾಡಿದ ತಪ್ಪನ್ನು ಒಪ್ಕೊಳ್ತಾನೆ. ಪೊಲೀಸರು ಸಂಜಯ್ ರಾಯ್ ಆರೋಪಿ ಅಂತ ಹೇಳಿ ಪ್ರಕಟಣೆ ಕೊಡ್ತಾರೆ. ಇದಕ್ಕೆ ನೋಡಿ ನಾನು ಅಂದಿದ್ದು ಕೋಲ್ಕತ್ತಾ ರೇಪ್ ಮತ್ತು ಮರ್ಡರ್ ಕೇಸ್ ಮತ್ತು ಸೌಜನ್ಯ ರೇಪ್ ಮತ್ತು ಮರ್ಡರ್ ಕೇಸ್ ಏನಿದೆ ತುಂಬಾನೇ ಸಾಮ್ಯತೆ ಇದೆ ಅಂತ ಹೇಳಿ. ಯಾಕೆಂದ್ರೆ ಇಲ್ಲಿ ಸುಜಯ್ ರಾಯ್ ಅಂತೇಳಿ ಒಬ್ಬ ಆರೋಪಿ ಸಿಗ್ತಾನೆ, ಸೌಜನ್ಯ ಮರ್ಡರ್ ಕೇಸಲ್ಲಿ ಸಂತೋಷ್ ರಾವ್ ಅಂತೇಳಿ ಒಬ್ಬ ಆರೋಪಿ ಸಿಗ್ತಾನೆ. ಎಷ್ಟೊಂದು ಕೋ ಇನ್ಸಿಡೆನ್ಸ್ ಇದೆ ಅಲ್ವಾ? ಸೆಮಿನಾರ್ ಹಾಲ್ ಅಲ್ಲಿ ಸಿಸಿಟಿವಿ ಕ್ಯಾಮೆರಾ ಇಲ್ಲದೆ ಇರುವುದು, ಹೊರಗಿನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಹನ್ನೊಂದು ಗಂಟೆಗೆ ಸುಜಯ್ ರಾಯ್ ಕಾಣಿಸಿಕೊಳ್ಳುವುದು, ಮತ್ತೆ ನಾಲ್ಕು ಗಂಟೆಗೆ ಅವನು ಸುಜಯ್ ರಾಯ್ ಒಳಗೆ ಮತ್ತೆ ಎಂಟ್ರಿ ಕೊಡೋದು, ಅವನ ಏರ್ಫೋನ್ ಏನಿದೆ ಅದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಕಾಣಿಸುವುದು, ನೆಕ್ಸ್ಟ್ ಡೇ ಅವನನ್ನು ಇನ್ಕ್ವೈರಿ ಮಾಡಿದಾಗ ಏರ್ಫೋನ್ ಇಲ್ಲದೆ ಇರುವುದು, ಪೊಲೀಸರು ಆ ಏರ್ಫೋನ್ ಅನ್ನು ಫೈಂಡ್ ಔಟ್ ಮಾಡೋದು, ಇದೆಲ್ಲ ನೋಡಿದಾಗ ಇಷ್ಟೆಲ್ಲ ನಿಜವಾಗ್ಲೂ ನಡೆದಿದೆಯಾ ಅಥವಾ ಪೊಲೀಸರು ಏನು ಮುಚ್ಚಾಕಕ್ಕೆ ಒಂದು ಕಥೆಯನ್ನ ಪ್ಲಾಂಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ.
ಆರ್ ಜಿ ಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಾಲ್ ಸಂದೀಪ್ ಘೋಷ್ ಅವರು ಮೀಡಿಯಾಕ್ಕೊಂದು ಬೈಟ್ಸ್ ಕೊಡ್ತಾರೆ. ಆ ಬೈಟ್ಸ್ ಹೇಗಿದೆ ಅಂತ ಹೇಳಿದ್ರೆ, ರೇಪ್ ಮತ್ತು ಮರ್ಡರ್ ಮಾಡಿದವರ ಬಗ್ಗೆ ಹೇಳುವ ಬದಲು ಅವರು ಈ ಹುಡುಗಿಯನ್ನೇ ಬ್ಲೇಮ್ ಮಾಡೋ ತರ ಮಾತಾಡ್ತಾರೆ. ಬೆಳಗಿನ ಜಾವ ನಾಲ್ಕು ಗಂಟೆ ಹೊತ್ತಿಗೆ ಒಬ್ಳೆ ಹುಡುಗಿ ಸೆಮಿನಾರ್ ಹಾಲ್ನಲ್ಲಿ ಏನ್ ಮಾಡ್ತಾ ಇದ್ಲು, ಇವರಿಗೆ ಮೇ ಮೇಲೆ ಪ್ರಜ್ಞೆ ಇಲ್ವಾ ಅಂತ ಹೇಳಿ ಮೀಡಿಯಾದ ಮುಂದೆ ಹೇಳಿಬಿಡ್ತಾರೆ. ಆಗಾಗ್ಲೇ ಕಾಲ್ಗಿಚ್ಚಿನಂತೆ ಈ ರೇಪ್ ಮತ್ತು ಮರ್ಡರ್ ಕೇಸ್ ದೇಶದೆಲ್ಲೆಡೆ ಹಬ್ಬುತ್ತೆ. ದೇಶದ ಎಲ್ಲ ಡಾಕ್ಟರ್ಸ್ಗಳು ಸ್ಪೆಷಲಿ ಕಲ್ಕತ್ತಾದಲ್ಲಿ ಎಲ್ಲ ಜೋರಾಗಿ ಪ್ರೊಟೆಸ್ಟ್ ಮಾಡಕ್ಕೆ ಶುರು ಮಾಡ್ತಾರೆ. ಸಂದೀಪ್ ಘೋಷ್ ಪ್ರಿನ್ಸಿಪಾಲ್ ಏನಿದ್ದಾರೆ, ಇವರು ಮಮತಾ ಬ್ಯಾನರ್ಜಿಯ ಆಪ್ತ ಅಂತೆ. ಇವರನ್ನು ಸಸ್ಪೆಂಡ್ ಮಾಡುವ ಬದಲು ಮಮತಾ ಬ್ಯಾನರ್ಜಿ ಅವರು ಆ ಕಾಲೇಜಿಂದ ಇನ್ನೊಂದು ಕಾಲೇಜಿಗೆ ಪ್ರಿನ್ಸಿಪಾಲ್ ಆಗಿ ಟ್ರಾನ್ಸ್ಫರ್ ಮಾಡ್ತಾರೆ.
Down as the principal of R G Kar Medical College. The West Bengal government appointed him as the principal of Calcutta National Medical College and Hospital.
Forensic report ಬಂದ ನಂತರ ಇದು ಒಬ್ಬನೇ ಮಾಡಿದ ಕೃತ್ಯವಲ್ಲ, ಈ ಕೃತ್ಯದಲ್ಲಿ ಮೂರರಿಂದ ನಾಲ್ಕು ಜನ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಆಫೀಸ್ ಅವರು ಪ್ರಕಟಣೆ ಹೊರಡಿಸ್ತಾರೆ. ಜನರ ಒತ್ತಾಯದ ಮೇರೆಗೆ ಹೈಕೋರ್ಟ್ ಈ ಕೇಸನ್ನ ಸಿಬಿಐಗೆ ಒಪ್ಪಿಸುತ್ತೆ. ಸಿಬಿಐ ಇನ್ವೆಸ್ಟಿಗೇಷನ್ ಮಾಡುವಾಗಲೇ ಹಾಸ್ಪಿಟಲ್ನ ಸೆಮಿನಾರ್ ಹಾಲ್ ಹತ್ರ ಒಂದು ರೂಮ್ನ ಗೋಡೆಯನ್ನು ಹೊಡೆದು ಆಲ್ಟ್ರೇಷನ್ ಮಾಡಲಾಗುವುದು. ಅಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದ ಕೇಸ್ ನಡೆದಿದೆ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಆಗಿದೆ, ಆ ಸಮಯದಲ್ಲಿ ಹಾಸ್ಪಿಟಲ್ನ ಗೋಡೆಯನ್ನು ಹೊಡೆಯುವ ಅಗತ್ಯ ಏನಿದೆ? ಶಾಂತಿಯುತವಾಗಿ ನಡೀತಿದ್ದ ಪ್ರೊಟೆಸ್ಟ್ಗೆ ಯಾರೋ ಗುಂಡಗಳು ಬಂದು ಪ್ರೊಟೆಸ್ಟ್ ಮಾಡ್ತಿದ್ದವರ ಮೇಲೆ ಅಟ್ಯಾಕ್ ಮಾಡಿ ಹಾಸ್ಪಿಟಲ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಸಂಜಯ್ ಘೋಷ್ ಒಬ್ಬನೇ ಆರೋಪಿ ಆದ್ರೆ ಅವನು ಅಷ್ಟೊಂದು ಇನ್ಫ್ಲೂಯೆನ್ಸರ್ ಆರೋಪಿನ? ಅವನನ್ನು ಉಳಿಸಲು ಇಷ್ಟೊಂದು ಜನ ಪ್ರೊಟೆಸ್ಟರ್ ಮೇಲೆ ಅಟ್ಯಾಕ್ ಯಾಕೆ ಮಾಡ್ತಾರೆ? ಅಥವಾ ಸಂಜಯ್ ಘೋಷ್ ಒಬ್ಬನೇ ಆರೋಪಿ ಆಗಿದ್ರೆ ಅಲ್ಲಿ ಹಾಸ್ಪಿಟಲ್ ಅನ್ನು ರಿನೋವೇಷನ್ ಮಾಡುವ ಅಗತ್ಯ ಏನಿದೆ? ಇವರು ಯಾರನ್ನ ಬಚಾವ್ ಮಾಡಕ್ಕೆ ನೋಡ್ತಾ ಇದ್ದಾರೆ? ಪೊಲೀಸ್ ಮಾಹಿತಿದಾರನಾದ ಸಂಜಯ್ ಘೋಷ್ ಹಾಸ್ಪಿಟಲ್ಗೆ ಬರುವ ಅಗತ್ಯ ಏನಿದೆ? ಎಲ್ಲ ರೇಪ್ ಕೇಸ್ಗಳಲ್ಲೂ ಸರ್ಕಾರ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆರೋಪಿಗಳನ್ನು ಬಚಾವ್ ಮಾಡುವ ಕೆಲಸ ಯಾಕೆ ಮಾಡ್ತಾ ಇದೆ? ಆರೋಪಿಗಳು ಎಷ್ಟೋ ದೊಡ್ಡ ಇನ್ಫ್ಲೂಯೆನ್ಸರ್ ಆಗಿರಲಿ, ಅವರನ್ನು ಬಚಾವ್ ಮಾಡಿ ಸಿಗುವಂತ ಲಾಭ ಏನು? ಪ್ರಮೋಷನ್ ಸಿಗ್ಬೋದಾ? ಒಳ್ಳೆ ಹಣ ಸಿಗ್ಬೋದಾ? ಅದೆಲ್ಲ ಎಷ್ಟು ದಿನ? ಮಹಿಳೆ ಒಬ್ಬಳೇ ಸಿಕ್ಕಿದಾಗ ಅವಳನ್ನು ರೇಪ್ ಮಾಡಿ ಮರ್ಡರ್ ಮಾಡುವಂತಹ ಮಾನಸಿಕ ಹೊಂದಿರುವ ರೇಪಿಸ್ಟ್ಗಳಿಗೆ ಒಂದಲ್ಲ ಒಂದಿನ ನಾನು ಸಿಕ್ಕಿ ಹಾಕೊಳ್ತೇನೆ ಎನ್ನುವ ಭಯ ಇಲ್ವಾ? ಅಥವಾ ಸಿಕ್ಕಿ ಹಾಕೊಂಡ್ರು ಕೂಡ ದೇಶದ ದರಿದ್ರ ಕಾನೂನು ವ್ಯವಸ್ಥೆಯಲ್ಲಿ ನಾನು ಆರಾಮಾಗಿ ತಪ್ಪಿಸಿಕೊಳ್ಬಹುದೆನ್ನುವ ದೃಢ ನಂಬಿಕೆ ಇದೆಯಾ? ಒಂದು ರೀತಿಯಲ್ಲಿ ಹುಡುಗಿಯರು ತಮ್ಮ ಸೇಫ್ಟಿಯನ್ನು ತಾವು ನೋಡ್ಕೊಳ್ಬೇಕು. ಉದಾಹರಣೆಗೆ ನಿನ್ನೆ ಬ್ಯಾಂಗ್ಳೂರಲ್ಲೂ ಕೂಡ ರೇಪ್ ಆಯಿತು. ಅಲ್ಲಿ ಹುಡುಗಿ ಲೇಟ್ ನೈಟ್ ಪಬ್ಬಿಗೆ ಹೋಗಿ ಅಪರಿಚಿತನೊಬ್ಬನಿಂದ ಲಿಫ್ಟ್ ತಗೊಳ್ತಾರೆ. ಈ ಕ್ರೂರಿ ಸಮಾಜದ ಮೇಲೆ ನಿಮ್ಗೆ ಅಷ್ಟೊಂದು ನಂಬಿಕೆ ಇದೆಯಾ? ದಿಲ್ಲಿಯ ನಿರ್ಭಯ ಕೇಸ್ನ ಆರೋಪಿಯೊಬ್ಬ ಸುಸೈಡ್ ಮಾಡ್ಕೊಳ್ತಾನೆ. ಇನ್ನೊಬ್ಬ ಆರೋಪಿಯ ಇಂಟರ್ವ್ಯೂ ತಗೊಂಡಾಗ ಅವನು ಏನ್ ಹೇಳಿದ್ದಾನೆ ಕೇಳಿ.
ताली कभी एक हाथ से नहीं बजती, दोनों हाथों से बजती है।
ಚಪ್ಪಾಳೆ ಒಂದು ಕೈಯಲ್ಲಿ ಮಾತ್ರ ಹೊಡೆಯಲ್ಲ, ಎರಡು ಕೈ ತಾಗಿದ್ರೇ ಚಪ್ಪಾಳೆ ಆಗುತ್ತೆ.
ये चीज़ देखी जाए। अगर कोई शरीफ लड़की होती है, रात को नौ बजे मतलब नहीं घूमती है।
ಅವಳು ಒಳ್ಳೆ ಹುಡುಗಿ ಆಗ್ತಿದ್ರೆ ರಾತ್ರಿ ಒಂಬತ್ತು ಗಂಟೆಗೆ ಬಾಯ್ ಫ್ರೆಂಡ್ ಜೊತೆ ಯಾಕೆ ಸುತ್ತಬೇಕಾಗಿತ್ತು?
लड़के भी उतना उससे ज़्यादा जिम्मेदार है रेप के लिए इतने लड़के हैं।
ಇವನ ಪ್ರಕಾರ ಆ ದಿನ ರೇಪ್ ನಡೆಯಲು ಅವನೊಬ್ಬರೇ ಕಾರಣವಲ್ಲವಂತೆ. ಆ ರಾತ್ರಿ ಆ ಹುಡುಗಿ ಒಂಬತ್ತುವರೆ ಗಂಟೆಗೆ ತನ್ನ ಬಾಯ್ ಫ್ರೆಂಡ್ ಜೊತೆ ಹೊರಗೆ ಸುತ್ತಾಡಲು ಹೋಗಿದ್ದಾಳೋ ಅದು ತಪ್ಪು ಎಂದು ಅವನು ಹೇಳ್ತಾ ಇದ್ದಾನೆ. ಮಹಿಳೆಯರು ಒಬ್ಬಂಟಿಗರಾಗಿದ್ರೆ, ರಾತ್ರಿ ತಡರಾತ್ರಿ ಬಂದ್ರೆ ಅಥವಾ ಪಾನಮತ್ತರಾಗಿ ಬಂದ್ರೆ ಗಂಡಸರಿಗೆ ಮಹಿಳೆಯರನ್ನು ಅತ್ಯಾಚಾರ ಮಾಡುವ ಲೈಸೆನ್ಸ್ ಕೊಡಲಾಗಿದೆಯಾ? ನಿರ್ಭಯ ಕೇಸಿನ ಮತ್ತೊಬ್ಬ ಆರೋಪಿ ಮೈನರ್ ಆಗಿದ್ದ. ಅವನಿಗೆ ಮೂರ್ನಾಲ್ಕು ವರ್ಷ ಜೈಲು ಶಿಕ್ಷೆಯಾಗಿ ಬಿಡುಗಡೆಯಾಗಿ ಈಗ ಹೊರಗೆ ಬಂದು ಆರಾಮಾಗಿ ಜೀವನ ನಡೆಸುತ್ತಿದ್ದಾನೆ. ರೇಪ್ ಮಾಡುವಾಗ ಅವನು ಮೈನರ್ ಅಲ್ಲ, ಆದ್ರೆ ಅವನಿಗೆ ಶಿಕ್ಷೆ ಆಗುವಾಗ ಅವನು ಮೈನರ್. ಇದು ನಮ್ಮ ದೇಶದ ಕಾನೂನು. ಹೋದ ತಿಂಗಳೇ ಉಡುಪಿ ಕಡೆಯಲ್ಲೊಂದು ಸಣ್ಣ ಹನ್ನೆರಡು ವರ್ಷದ ಮಗುವನ್ನ ಒಬ್ಬ ರೇಪ್ ಮಾಡಿ ಕೊಲೆ ಮಾಡಿದ್ದಾನೆ. ಆ ಮಗು ತನ್ನ ದೊಡ್ಡಮ್ಮನ ಚಿಕ್ಕಮ್ಮನ ಮನೆಯಲ್ಲಿ ರಜೆಯನ್ನು ಕಳೆಯಲು ಒಂದು ದಿನ ಮಟ್ಟಿಗೆ ಬಂದಿದ್ದಂತೆ. ಆ ಮನೆಯ ಯಜಮಾನನ ಸ್ನೇಹಿತನೇ ಆ ಮಗುವನ್ನು ರೇಪ್ ಮಾಡಿ ಕೊಲೆ ಮಾಡಿದ್ದಾನೆ. ಎಷ್ಟೋ ರೇಪ್ ಮತ್ತು ಮರ್ಡರ್ ಕೇಸ್ಗಳು ದೇಶದಲ್ಲಿ ನಡೀತಾನೆ ಇರುತ್ತೆ, ಆದ್ರೆ ಆರೋಪಿಗಳಿಗೆ ಮಾತ್ರ ಶಿಕ್ಷೆನೇ ಆಗಲ್ಲ. ಇವಾಗ ಈ ಕೋಲ್ಕತ್ತಾ ಮರ್ಡರ್ ಕೇಸ್ ಕೂಡ ಸೌಜನ್ಯ ಮರ್ಡರ್ ಕೇಸ್ ತರನೇ ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು ವರ್ಷ ತೆಗೆದುಕೊಳ್ಳಬಹುದು. ನಾನು ಸಂಜಯ್ ರಾಯ್ ನಿರಪರಾಧಿ ಅಂತ ಹೇಳ್ತಾ ಇಲ್ಲ, ಅವನು ಆರೋಪಿ ಆಗಿರಬಹುದು, ಯಾಕೆಂದ್ರೆ ಅವನ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಕೂಡ ಇದೆ. ಆದ್ರೆ ಈ ಕೃತ್ಯವನ್ನ ಅವನೊಬ್ಬನೇ ಮಾಡಿರಲಿಕ್ಕಿಲ್ಲ, ಅವನ ಜೊತೆ ಈ ಮೂರ್ನಾಲ್ಕು ಜನ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇಷ್ಟು ದೊಡ್ಡ ಮೆಡಿಕಲ್ ಕಾಲೇಜಲ್ಲಿ ಸೆಕ್ಯೂರಿಟಿಗಳಿರುವಾಗ ನಾಲ್ಕು ಜನ ಒಳಗೆ ಬಂದು ಮಹಿಳೆಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ ಅಂದ್ರೆ ಹಾಸ್ಪಿಟಲ್ ಕೂಡ ಸೇಫ್ ಆಗಿಲ್ಲ ಅಂತ ಅರ್ಥ. ಆಮೇಲೆ ಆ ಮಹಿಳೆಯ ಮೇಲೆ ಅತ್ಯಾಚಾರವಾದಾಗ ಅವಳು ಡೆಫಿನೆಟ್ ಆಗಿ ಕಿರಿಚಾಡ್ತಾಳೆ, ಕೂಗಾಡ್ತಾಳೆ. ಯಾರಿಗೂ ಅವಳ ಕಿರಿಚಾಟನೆ ಕೇಳಿಲ್ವಾ? ರೇಪ್ ಆಗುತ್ತೆ, ಮರ್ಡರ್ ಆಗುತ್ತೆ, ಆದ್ರೆ ಆರೋಪಿಗಳು ಮಾತ್ರ ಇರುವುದಿಲ್ಲ. ಈ ಆರೋಪಿಗಳು ಕಾಣೆಯಾಗಲು ಮುಖ್ಯವಾದ ಕಾರಣ ಕರಪ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಕರಪ್ಟ್ ಪೊಲಿಟಿಷಿಯನ್ಸ್. ಸಿಸ್ಟಮ್ ಅಲ್ಲಿ ಅರ್ಧದಷ್ಟು ಕರಪ್ಟ್ ಆಫೀಸರ್ಗಳಿದ್ರೆ ಅರ್ಧದಷ್ಟು ಒಳ್ಳೆ ಆಫೀಸರ್ಸ್ಗಳು ಕೂಡ ಇದ್ದಾರೆ. ಹೈದರಾಬಾದಲ್ಲಿ ರೇಪ್ ಮಾಡಿದಂತಹ ನಾಲ್ಕು ಜನರನ್ನ ಎನ್ಕೌಂಟರ್ ಮಾಡಿದ ಪೊಲೀಸ್ಗೆ ಸಬಾಷ್ಗಿರಿ ನಾವು ಹೇಳಲೇಬೇಕು. ಮೋದಿ ಸರ್ಕಾರವು ರೇಪ್ ಮಾಡಿದವರಿಗೆ ಗಲ್ಲು ಶಿಕ್ಷೆ ಅಂತೇಳಿ ಟೇಬಲ್ ಕುಟ್ಟಿ ಕಾನೂನು ತಂದಿರೋದು ನೆನಪಿದೆ ನಮಗೆ. ಆದ್ರೆ ಎಷ್ಟೊಂದು ರೇಪಿಸ್ಟ್ಗಳಿಗೆ ಗಲ್ಲು ಶಿಕ್ಷೆ ಆಗಿದೆ ಅನ್ನೋದು ನೆನಪಿಲ್ಲ. ರೇಪಿಸ್ಟ್ಗಳಿಗೆ ಗಲ್ಲು ಶಿಕ್ಷೆ ಅಲ್ಲ, ಇವರ ಶಿಶ್ನವನ್ನೇ ಕಡಿದು ಇವರನ್ನು ನಪುಂಸಕರನ್ನಾಗಿ ಮಾಡಿ ಬದುಕಲು ಬಿಡಬೇಕು. ಜೀವನ ಪೂರ್ತಿ ಇವರು ಮಾನಸಿಕ ಯಾತನೆಯಿಂದ ನರಳಿ ನರಳಿ ಸಾಯಬೇಕು. ಇಂಥ ರೇಪ್ ಮತ್ತು ಮರ್ಡರ್ ಘಟನೆಗಳನ್ನು ನೋಡಿದಾಗ ನಾವೆಲ್ಲ ಹುಡುಗರಾಗಿ ಹುಟ್ಟುವುದಕ್ಕಿಂತ ಮಂಗಳಮುಖಿಯರಾಗಿ ಹುಟ್ಟಬಹುದಿತ್ತು ಅಂತ ಅನಿಸ್ತಾ ಇದೆ. ಈ ದೇಶ ಬದಲಾಗಲ್ಲ, ಈ ದೇಶದ ಕಾನೂನು ಬದಲಾಗಲ್ಲ, ಅದನ್ನು ಬದಲಾಗಲು ರಾಜಕಾರಣಿಗಳು ಬಿಡಲ್ಲ. ಈ ದೇಶದಲ್ಲಿ ಹುಟ್ಟಿದ ತಪ್ಪಿಗೆ ನಾವು ನ್ಯಾಯಕ್ಕೋಸ್ಕರ ಜೀವನ ಪರ್ಯಂತ ಹೋರಾಡುವುದೇ ಉಳಿದಿರುವ ಮಾರ್ಗ. ಇನ್ನು ನ್ಯಾಯ ಸಿಗುತ್ತದೆಯೋ ಇಲ್ಲವೋ ಎನ್ನುವುದು ಆ ದೇವರೇ ಬಲ್ಲ. ಜೈ ಹಿಂದ್, ಜೈ ಕರ್ನಾಟಕ.